ಜೇವರ್ಗಿ ಸೇರಿದಂತೆ ರಾಜ್ಯದ ಎಲ್ಲಾ ತಾಲೂಕುಗಳಿಗೆ ಬೆಂಬಲ ಸೂಚಿಸಲಾಗಿದೆ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಇಂದು ಜೇವರ್ಗಿಯಲ್ಲಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲಾಯಿತು. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ನಿರ್ಮಾಣ ಮಾಡಬೇಕು. ಕ್ಷೇತ್ರ ಮಟ್ಟದಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಜೀವಹಾನಿ ಆಗುವ ಗ್ರಾಮ ಆಡಳಿತಾಧಿಕಾರಿಗಳ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ಪರಿಹಾರಗಳ ನೀಡಬೇಕು. ಪ್ರಯಾಣ ಭತ್ಯೆಯನ್ನು 500 ರೂಪಾಯಿಯಿಂದ 5,000 ರೂಪಾಯಿಗಳಿಗೆ ಏರಿಕೆ ಮಾಡಬೇಕು ಮತ್ತು ವಿವಿಧ ಬೇಡಿಕೆಗಳಿಗಾಗಿ ಆಗ್ರಹ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಗೌಡಪ್ಪ ಗೌಡ, ನಸರುದ್ದೀನ್, ಮಕ್ಬಲ್ ಪಟೇಲ್, ಶರಣು ನಾಟೇಕರ್, ಗಂಗಾಧರ್, ಮಂಜುಳಾ ಛಾಯಾ, ಅಂಬಿಕಾ, ರಮೇಶ್ ಪವಾರ್, ಶಿವಾನಂದ್ ಮಠಪತಿ ಇತರರು ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳು ಈಡೇರಿಕೆಗಾಗಿ ಇದು ಆರನೇ ದಿನದ ಮುಷ್ಕರಕ್ಕೆ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಬೆಂಬಲ ನೀಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಭೀಮಾಶಂಕರ್ ಬಿಲ್ಲಾಡ್, ಪರಮೇಶ್ವರ್ ಬಿರಾಳ್, ಶಕೀರ್ ಬಡಾಗರ್, ಲಕ್ಷ್ಮಣ ಪವಾರ್, ಸಿದ್ದನಗೌಡ ಮಾವನೂರ್, ವೆಂಕಟೇಶ್ ಬಿರಾಳ ಸೇರಿದಂತೆ ಜಯ ಕರ್ನಾಟಕ ಸಂಘಟನೆಯ ಅನೇಕ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಈ ಒಂದು ಅನಿರ್ದಿಷ್ಟ ಮುಷ್ಕರದ ಕುರಿತು ಏನು ನಮ್ಮ ಜೇವರ್ಗಿ ತಾಲೂಕಿನ ಜೈ ಕರ್ನಾಟಕ ಸಂಘಟನೆ ಬೆಂಬಲ ಸೂಚಿಸಿ ಒಂದು ಮನವಿ ಪತ್ರವನ್ನು ಕೃಷ್ಣ ಬೈರೇಗೌಡರಿಗೆ ನೀಡ್ತಾ ಇದ್ದಾರೆ. ಆ ಒಂದು ಮನವಿ ಪತ್ರವನ್ನು ನಮ್ಮ ಜೇವರ್ಗಿ ತಾಲೂಕಿನ ಜೇವರ್ಗಿ ತಹಸೀಲ್ದಾರ್ ಸರ್ ಅವರಂತ ಹೆಸರು ಪತ್ರ ಮುಖಾಂತರ ಈ ಒಂದು ಸಂಘಟನೆ ಇವತ್ತಿನ ದಿವಸ ಒಂದು ಮನವಿ ಪತ್ರವನ್ನು ಕೊಡ್ತೇವೆ. ಮಾನ್ಯರು ದಯವಿಟ್ಟು ಆ ಒಂದು ಮನವಿ ಪತ್ರವನ್ನು ಸ್ವೀಕರಿಸಿ ಮಾನ್ಯ ಕೃಷ್ಣ ಬೈರೇಗೌಡರಿಗೆ ಅವರಿಗೆ ತಲುಪಿಸುವಂತ ಕೆಲಸ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಆ ಒಂದು ಮನವಿ ಪತ್ರ ತಗೋಬೇಕಂತ ಸರ್ ಅಲ್ಲಿ ಕೇಳ್ತಾರೆ.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಈ ಒಂದು ಎರಡನೇ ಹಂತದ ಹೋರಾಟಕ್ಕೆ ಜೇವರ್ಗಿ ತಾಲೂಕಿನ ಜಯ ಕರ್ನಾಟಕ ಸಂಘಟನೆ ಈ ಒಂದು ಬೆಂಬಲ ಸೂಚಿಸುತ್ತದೆ. ಮಾನ್ಯರೇ, ಕೃಷ್ಣ ಬೈರೇಗೌಡ, ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಜೇವರ್ಗಿ ತಹಸೀಲ್ದಾರರ ಮುಖಾಂತರ ವಿಷಯ: ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಎರಡನೇ ಹಂತದ ಹೋರಾಟಕ್ಕೆ ಬೆಂಬಲ ನೀಡುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಆಡಳಿತಾಧಿಕಾರಿಗಳ ಎರಡನೇ ಹಂತದ ಹೋರಾಟ ನಡೆಸುತ್ತಿದ್ದು, ಈ ಹೋರಾಟಕ್ಕೆ ಜೇವರ್ಗಿಯ ಜಯ ಕರ್ನಾಟಕ ತಾಲೂಕು ಘಟಕ ಸಂಪೂರ್ಣವಾಗಿ ಬೆಂಬಲಿಸುತ್ತಾ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸುತ್ತದೆ. ಒಂದು ವೇಳೆ ತಾವು ನಿರ್ಲಕ್ಷ್ಯ ವಹಿಸಿದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಸಹ ರಾಜ್ಯಾದ್ಯಂತ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ಜಯ ಕರ್ನಾಟಕ ಸಂಘಟನೆ, ಜೇವರ್ಗಿ.
ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ ಜಯ ಕರ್ನಾಟಕ ಸಂಘಟನೆಗೆ ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ
ಜಯವಾಗ್ಲಿ. ಜಯವಾಗ್ಲಿ. ಜಯವಾಗ್ಲಿ.
ಜೇವರ್ಗಿಯಲ್ಲಿ ಆಡಳಿತ ಅಧಿಕಾರಿಗಳ ಒಂದು ಹೋರಾಟಕ್ಕೆ, ಗ್ರಾಮ ಹೋರಾಟಕ್ಕೆ ಇವತ್ತು ನಮ್ಮ ಜೇವರ್ಗಿ ತಾಲೂಕಿನ ಜೈ ಕರ್ನಾಟಕ ಸಂಘಟನೆ ಸಂಪೂರ್ಣವಾಗಿ ಬೆಂಬಲಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಪ್ಪ ಅಂತಂದರೆ ಇಲ್ಲಿ ಆಡಳಿತ ನಡೆಸ್ತಕ್ಕಂಥವ್ರು ಮಾನ್ಯ ಶಾಸಕರು ಈ ವೇದಿಕೆಗೆ ಬಂದು ನಮ್ಮ ಅಧಿಕಾರಿಗಳ ಸಮಸ್ಯೆಗಳು ಏನದಾವ ತಾವು ತಿಳಿದುಕೊಂಡು ಮಾನ್ಯ ಕಂದಾಯ ಸಚಿವರಿಗೆ ಮುಟ್ಟಿಸುವಂಥ ಕೆಲಸ ಈ ಕ್ಷೇತ್ರದ ಶಾಸಕರು ಮಾಡಬೇಕು. ಯಾಕಪ್ಪ ಅಂತಂದರೆ ಹಳ್ಳಿಗಳಲ್ಲಿ ಇವತ್ತು ಗ್ರಾಮ ಆಡಳಿತ ಅಧಿಕಾರಿಗಳು ಇಲ್ಲದೇ ಹೋದರೆ ಇವತ್ತು ರೈತರ ಮತ್ತು ಸಾಮಾನ್ಯ ಜನರ ಪರಿಸ್ಥಿತಿ ಏನದ ಅಂತಕ್ಕಂಥದ್ದು ತಾವು ಅರ್ಥ ಮಾಡ್ಕೋಬೇಕು. ಯಾಕಪ್ಪ ಅಂತಂದರೆ ಇವರು ಈಗೇನು ತಾವೇನು ಹೋರಾಟಕ್ಕೇನು ಕೂತಾರಲ್ಲ, ಅವರು ತಮ್ಮ ಸ್ವಂತ ವೈಯಕ್ತಿಕ ತಮ್ಮ ಮನೆಗಾಗಿ ಕೂತಿಲ್ಲ. ಅವರು ನಮಗೇನದ ನಾವು ಕೆಲಸ ಮಾಡ್ತೀವಿ, ನಮಗೆ ಸೌಲಭ್ಯಗಳು ಕೊಡ್ರಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಏನದ ತಹಸೀಲ್ದಾರ್ ಆಫೀಸ್ ಮುಂದೆ ತಾವೇನು ಹೋರಾಟಕ್ಕೇನು ಕೂತಿರಲ್ಲ, ನೀವು ಯಾವುದಕ್ಕೂ ಎದೆಗುಂದಬೇಡ್ರಿ. ನಮ್ಮ ಜೈ ಕರ್ನಾಟಕ ಸಂಘಟನೆ ಯಾವಾಗಲೂ ಅನ್ಯಾಯ ಆದಂಥವ್ರಿಗೆ, ಇವತ್ತು ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಯಾರಿಗೇ ತೊಂದರೆ ಆದರೆ ಮೊದಲು ನಮ್ಮ ಜೈ ಕರ್ನಾಟಕ ಸಂಘಟನೆ ರೋಡಿಗಿಳಿದು ಹೋರಾಟ ಮಾಡ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದ. ಮಾನ್ಯ ಶಾಸಕರಲ್ಲಿ ನಮ್ಮದೊಂದು ಮನವಿ ಇದೆ, ಜೈ ಕರ್ನಾಟಕ ಸಂಘಟನೆ ಮನವಿರೇ ತಿಳ್ಕೊರಿ, ಆಗ್ರಹ ತಿಳ್ಕೊರಿ. ನೀವೇನದ ಈ ವೇದಿಕೆಗೆ ಬಂದು ಅವ್ರ ಸಮಸ್ಯೆಗಳು ಏನವ ಕೂಡಲೇ ಬಗೆಹರಿಸಿ ಅವ್ರಿಗೆ ಎಬ್ಬಿಸುವಂಥ ಕೆಲಸ ಮಾನ್ಯ ಶಾಸಕರು ಮಾಡಬೇಕು. ಯಾಕಂದರೆ ಹಳ್ಳಿ ನಮ್ಮ ಜೇವರ್ಗಿ ತಾಲೂಕಿನಲ್ಲಿ 154 55 ಹಳ್ಳಿಗಳವ. ಯಾಕಂದರೆ ದೂರ ದೂರಿಂದ ಸಾರ್ವಜನಿಕರು ಬಂದು ಆಫೀಸಕ್ಕೆ ಬಂದು ಅಧಿಕಾರಿಗಳಿಗೆ ಭೇಟಿ ಆಗ್ಬೇಕಾದ್ರೆ ಭಾಳಷ್ಟು ತೊಂದರೆ ಆಗ್ತದ. ಅದಕ್ಕೇನದ ತಾವೇ ಒಂದು ಮಾಜಿ ಮುಖ್ಯಮಂತ್ರಿಯವ್ರ ಮಗನೂ ಇದ್ದೀರಿ, ಒಂದು ಉನ್ನತ ಸ್ಥಾನದಲ್ಲಿ ಇದ್ದೀರಿ. 3 ಬಾರಿ ನಿಮ್ಗೆ ಏನದ ಜೇವರ್ಗಿ ಕ್ಷೇತ್ರದ ಜನ ಆಶೀರ್ವಾದ ಮಾಡಿದ್ದಾರೆ, ನಿಮ್ಮ ಮ್ಯಾಲೆ ನಮಗೆ ಭರವಸೆ ಇದೆ. ನೀವೇನದ ಕೂಡಲೇ ಈ ವೇದಿಕೆಗೆ ಬಂದು ನಮ್ಮ ಅಧಿಕಾರಿಗಳ ಸಮಸ್ಯೆಗಳನ್ನು ಸ್ಪಂದಿಸಿ ಅವರಿಗೆ ತಕ್ಷಣ ಎಬ್ಬಿಸುವಂಥ ಕೆಲಸ ಮಾನ್ಯ ಶಾಸಕರು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡಬೇಕಾಗ್ತದ. ಒಂದು ವೇಳೆ ತಾವೇನಾದರೂ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಯಾವುದು ಪಾರ್ಟಿ ಪಕ್ಷ ಭೇದವನ್ನು ಮರೆತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೇನದ ಉಗ್ರವಾದ ಹೋರಾಟ ಮಾಡಬೇಕಾಗ್ತದಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಿಗೆ ತಿಳಿಸ್ತಾ ಇದ್ದೇವೆ. ಅದೇ
ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಒಂದು ಎರಡನೇ ಹಂತದ ಹೋರಾಟಕ್ಕೆ ಜೇವರ್ಗಿ ತಾಲೂಕಿನ ಜೈ ಕರ್ನಾಟಕ ಸಂಘಟನೆ ಬೆಂಬಲ ಸೂಚಿಸ್ತದೆ. ಬಂಧುಗಳೇ, ಈಗಾಗಲೇ ನಮ್ಮ ಸಹೋದರರು ಆಂದೋಲ ಗ್ರಾಮ ಆಡಳಿತ ಅಧಿಕಾರಿಗಳು ಹೇಳಿದರು, ಮೊದಲು ಮೀಟಿಂಗ್ ಆಗಿತ್ರಿ, ಭರವಸೆ ಕೊಟ್ಟಿದ್ರು, ಆದರೆ ಆ ಭರವಸೆ ಈಡೇರಿಲ್ಲ. ಬಂಧುಗಳಲ್ಲಿ ಭರವಸೆ ಕಳೆದುಕೊಂಡ ಕೃಷ್ಣ ಬೈರೇಗೌಡ್ರೆ, ತಮಗೆ ನಮ್ಮ ಜೇವರ್ಗಿಯ ಸಮಸ್ತ ಜನತೆಯ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ಳೋದೇನೆಂದರೆ, ಜನರಿಗಾಗಿ ಯಾವ ವರ್ಗ ಹಳ್ಳಿಗಳಲ್ಲಿ ಕೆಳಹಂತದಲ್ಲಿ ಈ ಒಂದು ಜನಗಳ ಜೊತೆಯಾಗಿ ಜನಗಳಲ್ಲಿ ಬೆರೆತು ಜನಗಳಿಗೆ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಕರ್ತವ್ಯ ಮಾಡ್ತಕ್ಕಂಥ ಈ ಒಂದು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಪೀಠೋಪಕರಣ ಒದಗಿಸಿದಂಥ ಸರ್ಕಾರ ನಿಮ್ದು ಅಲ್ಪ ಅಂದ್ರ ಈ ಒಂದು ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ತಾವೇನಾದರೂ ಈ ಒಂದು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಈ ಒಂದು ಬೇಡಿಕೆಗಳು ಈಡೇರಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ತಮ್ಮ ಸರ್ಕಾರಕ್ಕೆ ಒಂದು ದೊಡ್ಡ ಆಘಾತ ಆಗುತ್ತೆ ಬಂಧುಗಳೇ. ಯಾಕಂದ್ರೆ ಅವರು ನಿಮ್ಮ ಥರ ಯಾವುದೇ ರೀತಿಯಿಂದ ಅವರ ಕುಟುಂಬಕ್ಕೆ ಅವರ ವೈಯಕ್ತಿಕವಾಗಿ ಒಂದು ಸವಲತ್ತುಗಳು ಕೇಳ್ತಾ ಇಲ್ಲ. ತಾವು ರಾಜ್ಯ ಸರ್ಕಾರದವರು AC ರೂಮಲ್ಲಿ ಕುಂತ ಏನೋ ಒಂದು ಆ್ಯಪ್ ಉದ್ಘಾಟನೆ ಮಾಡಿದೆ, ಎರಡು ಆ್ಯಪ್ ಉದ್ಘಾಟನೆ ಮಾಡಿದೆ ಅಂತ ನೀವು ಹೇಳಿ ಉದ್ಘಾಟನೆ ಮಾಡಿ ರಿಬ್ಬನ್ ಕಟ್ ಮಾಡಿ ನೀವು ಬಿಡ್ತೀರಿ. ಆದ್ರೆ ಇಲ್ಲಿ ಕಾರ್ಯರೂಪಕ್ಕೆ ತರ್ತಕ್ಕಂಥ ಈ ಒಂದು ಆಡಳಿತ ವರ್ಗ ಅವ್ರಿಗೆ ಆಗ್ತಕ್ಕಂಥ ತೊಂದರೆ ಅವ್ರಿಗೆ ಗೊತ್ತು. ಅಂತ ಒಂದು ಕೆಲಸ ಮಾಡ್ತಕ್ಕಂಥ ಒಂದು ವರ್ಗಗಳಿಗೆ ನೀವು ಅವರ ಭರವಸೆ ಈಡೇರಿಸ್ಲಿಕ್ಕೆ ಬಂದ್ರ ನಿಮಗೆ ನಾವು ಯಾವ ಭಾಷೆ ಹೇಳ್ಬೇಕು ಕನ್ನಡದಾಗ ಗೊತ್ತಾಗಲ್ಲ. ಆದ ಕಾರಣ ತಾವು ನಿರ್ಲಕ್ಷ್ಯ ವಹಿಸದೆ ಈ ಒಂದು ನಮ್ಮ ಸಹೋದರರಾದ ಗ್ರಾಮ ಆಡಳಿತ ಅಧಿಕಾರಿಗಳ ಈ ಒಂದು ಹೋರಾಟಕ್ಕೆ ತಾವು ಸ್ಪಂದಿಸಿ ಕೆಲವೇ ದಿನಗಳಲ್ಲಿ ಒಂದು ಬೇಡಿಕೆ ಈಡೇರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ. ಇಲ್ಲವಾದರೆ ಮುಂದೆ ಬರ್ತಕ್ಕಂಥ.